ಈ ಮಳೆ ಜಾಸ್ತಿ ಆದರೆ ಅಡಿಕೆ ಬೆಳೆಗೆಲ್ಲ ಕೊಳೆ ಬರುತ್ತೆ. ಈ ಕೊಳೆ ಆಗೋದ್ರಿಂದ ಈ ಅಡಿಕೆ ಬೆಳೆಗಾರರಿಗೆಲ್ಲ ಸಣ್ಣ ಪ್ರಮಾಣದಲ್ಲಿ ಲಾಸ್ ಆಗುತ್ತೆ. ಹಾಗಾದರೆ ಈ ಕೊಳೆ ಬರದೇ ಇದ್ದಾಗ ಹೇಗೆ ಮದ್ದು ಹೊಡಿಬೇಕು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಡ್ರಮ್ಮಲ್ಲಿ ನೀರು ತುಂಬಿಡ್ಕೋಬೇಕು. ನೀರು ತುಂಬಿಕೊಂಡು ಅದಕ್ಕೆ ಸುಣ್ಣ ಹಾಕಬೇಕು, ಸುಣ್ಣದ ಪುಡಿನ. ಆಮೇಲೆ ತುತ್ತ ಅಂತ ಸಿಗುತ್ತೆ, ಆ ತುತ್ತ ಪುಡಿ, ತುತ್ತದ ಪುಡಿನೂ ಸಿಗುತ್ತೆ, ಹರಳು ಟೈಪ್ ಇರೋದು ಸಿಗುತ್ತೆ. ಅದನ್ನು ಪುಡಿ ತಂದರೂ ಅಡ್ಡಿಲ್ಲ. ಇದು ಮತ್ತು ರಾಳ ಅಂತ ಬರುತ್ತೆ, ಅದನ್ನು ಹಾಕ್ತಾರೆ. ಮಳೆ ಹೊಯ್ದರೂ ಔಷಧಿ ತೊಳೆದು ಹೋಗ್ಬಾರ್ದು ಅಂತ. ಇದನ್ನು ಫುಲ್ಲು ಮಿಕ್ಸ್ ಮಾಡೋಣ ಒಂದು ಕೋಲಲ್ಲಿಗ. ಮದ್ದು ಹೊಡೆಯೋ ಮಿಷನ್ ಇದು. ಇದನ್ನು ಈ ಥರ ಪುಷ್ ಮಾಡೋದ್ರಿಂದ ಒಳಗೆ ಹಿತ್ತಾಳೆ ಕಾಣುತ್ತಲ್ಲ, ಅದರಲ್ಲಿ ಏರ್ ಸ್ಟಾಕ್ ಆಗಿ ಫೋರ್ಸಲ್ಲಿ ಔಷಧಿ ಹೋಗುತ್ತೆ.
ತೋಟಕ್ಕೆ ಕೊಳೆ ರೋಗ ಬಾರದೆ ಇರೋದಕ್ಕೆ ನೀವು ಏನೇನು ಔಷಧಿ ಸಿಂಪಡಿಸ್ತೀರಾ?
ನಾವು ಹುತ್ತ ಹಾಕ್ತೇವೆ ನಾಲ್ಕು ಕೆ ಜಿ, ಐದು ಕೆ ಜಿ ಸುಣ್ಣ ಹಾಕತ್ತೆ, ಮತ್ತು ರಾಳ ಒಂದು ಅರ್ಧ ಕೆ ಜಿ ಹಾಕತ್ತೆ.
ಹಾಂ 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 ಮತ್ತೆ ಎಷ್ಟಕ್ಕೆ ಎಷ್ಟೆಷ್ಟು ಹಾಕ್ತೀರಾ, ಎಷ್ಟೆಷ್ಟು ಪ್ರಮಾಣದಲ್ಲಿ?
ನಾಲ್ಕು ಕೆ ಜಿ ಸುಣ್ಣ ಅಂತ ಹೇಳಿದ್ರೆ, ತುತ್ತ ಅಂತ ಹೇಳಿದ್ರೆ ಐದು ಕೆ ಜಿ ಸುಣ್ಣ ಹಾಕ್ಬೇಕು.
ಹ್ಞೂ
ಅರ್ಧ ಕೆ ಜಿ ರಾಳ ಹಾಕತ್ತೆ.
ಹ್ಞೂ
ಹಾಕಿ ಸರಿ ಮಿಕ್ಸ್ ಮಾಡಿ ಕೊಡುವುದು.
ಅಂದರೆ ವರ್ಷಕ್ಕೆ ಯಾವ್ಯಾವ ಥರ, ಎಷ್ಟು, ಯಾವ ತಿಂಗಳಲ್ಲ ಎಷ್ಟೆಷ್ಟು ಹಾಕೋದು?
ವರ್ಷಕ್ಕೆ ಮಳೆಗಾಲದಲ್ಲಿ ಮೂರು ತಿಂಗ್ ಮೂ ತಿಂಗಳಿಗೆ ಒಂದು ಸಲ ಹಾಕಬೇಕಾಗತ್ತೆ.
ಮೂರು ತಿಂಗಳು, ಒಂದು ತಿಂಗಳು ಬಿಟ್ಟು ಬಿಟ್ಟು,
ಒಂದು ತಿಂಗಳಿಗೆ ಒಂದು ಸಲ, ಒಂದು ತಿಂಗಳಿಗೆ ಒಂದು ಸಲ, ಮೂರು ತಿಂಗಳಿಗೆ ಒಂದು ಸಲ, ಮಳೆಗಾಲ ಮೂರು ಸಲ ಮಾತ್ರ.
ಅಂದರೆ ಟೋಟಲಿ ವರ್ಷಕ್ಕೆ ಮೂರು ಸಲ ಮಾತ್ರ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಡಿಕೆ ಕೊನೆಗೆ ಔಷಧಿ ಯಾವ ರೀತಿ ಹೊಡೆಯೋದು ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ನಮ್ಮ ಚಾನಲನ್ನು ನೀವೇನಾದರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.